ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವ ಉಪಾಸ್ಮೆ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮುಖ್ಯವಾಗಿ ಮದುವೆ ಆದವರಿಗೆ ಒಂದು ಟಿಪ್ಸ್ಗಳನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಏನು ಅಂತ ಹೇಳಿದರೆ, ನೋಡಿ, ನೀವು ಕೆಲವರು ಜಾತಕವನ್ನು ನಂಬೋದಿಲ್ಲ, ಕೆಲವರು ಜಾತಕವನ್ನು ನಂಬ್ತೀರಿ, ಅಥವಾ ನಿಮ್ಮ ಪಾರ್ಟ್ನರ್ ಅಂದರೆ ಗಂಡ ಅಥವಾ ಹೆಂಡತಿ ಅಥವಾ ನಿಮ್ಮ ಮನೆಯವರು, ಕೆಲವರೆಲ್ಲ ಇದಕ್ಕೆ ಅಬ್ಜೆಕ್ಷನ್ಗಳಿರಬಹುದು, ಅಥವಾ ನೀವು ಇಷ್ಟಪಡಬಹುದು ಜಾತಕವನ್ನು ನೋಡೋದಕ್ಕೆ, ಅಥವಾ ಅದರಲ್ಲಿ ನಂಬಿಕೆ ಇರಬಹುದು, ಇಲ್ಲದೇ ಇರಬಹುದು. ಓಕೆ, ಎಲ್ಲ ಕೆಟಗರಿಯ ವ್ಯಕ್ತಿಗಳು ಇರ್ತಾರೆ. ಇದು ಎಲ್ಲ ಮಿಕ್ಸ್ ಆಗಿರುವಂತಹ ಒಂದು ಸಂಸ್ಕಾರಗಳನ್ನು ಪಡೆದಿರುವಂತಹ ಒಂದು ಜಗತ್ತು. ಓಕೆ, ಇದರಲ್ಲಿ ಜಾತಕವನ್ನು ನೀವು ನಂಬಿ ನಂಬದೇ ಇರಿ, ಆದರೆ ಮುಖ್ಯವಾಗಿ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಗ್ರಹಗಳ ಪಾತ್ರ ಇದ್ದೇ ಇರ್ತದೆ, ಆಯಿತಾ? ಸೊ ನನಗೆ ಕೆಲವರೆಲ್ಲ ನಮಗೆ ಕ್ವಶನ್ಗಳನ್ನು ಕೇಳುವಾಗ, ಜಾತಕವನ್ನು ತೋರಿಸುವಾಗ, ಅಂದರೆ ಮದುವೆ ಆಗುವಾಗ ಇದ್ದ ರೀತಿ ಅಥವಾ ಪ್ರೀತಿ ಮಾಡ್ತಾ ಇರುವಾಗ ಇದ್ದ ರೀತಿ ಅವರು ಇರೋದಿಲ್ಲ, ಪಾರ್ಟ್ನರ್ ಇರೋದಿಲ್ಲ. ಸೊ ಅವ್ರು ಕೇಳ್ತಾರೆ, ಪ್ರಶ್ನೆಗಳನ್ನು ಕೇಳ್ತಾರೆ, ಯಾಕೆ ಈ ರೀತಿ ಚೇಂಜಸ್ ಆಯಿತು, ನಮ್ಮ ಪಾರ್ಟ್ನರ್ ಸರಿ ಆಗಿ ಮಾತಾಡ್ತಿಲ್ಲ, ಅಥವಾ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ, ಅಥವಾ ಬಿಹೇವಿಯರಲ್ಲಿ ಚೇಂಜಸ್ ಇದೆ ಅನ್ನೋದನ್ನು ಹೇಳ್ತಾರೆ, ಕಂಪ್ಲೇಂಟ್, ಅಥವಾ ಈ ರೀತಿ ಇದೆ, ಏನು ಮಾಡೋದು, ಯಾಕೆ ಈ ಥರ ಅಂತ ಕೇಳ್ತಾರೆ. ಸೊ ಇದು ನೋಡಿದಾಗ ಮದುವೆ ಆಗುವಾಗ ಒಂದು ದಶ ಇರುತ್ತೆ ಅಲ್ವಾ, ದಶ ಚೆನ್ನಾಗೇ ಇದ್ದರೆ, ಭುಕ್ತಿಗಳು ಚೆನ್ನಾಗಿ ಇಲ್ಲದೆ ಇರುವಾಗ ಈ ಸಮಸ್ಯೆಗಳು ಬರುತ್ತೆ. ಸೊ ಚೆನ್ನಾಗಿ ಇರುವ ಟೈಮ್ನಲ್ಲಿ ಮದುವೆ ಆಗಿರುತ್ತೆ, ಓಕೆ, ಪ್ರೀತಿ ಆಗಿರುತ್ತೆ, ಇಷ್ಟಪಡ್ತೀರಿ, ಒಬ್ರನ್ನೊಬ್ಬರು ತುಂಬ ಇಷ್ಟಪಡ್ತೀರಿ, ತುಂಬ ಶೇರ್ ಮಾಡ್ಕೊಳ್ತೀರಿ, ಮಾತುಕತೆಗಳು ಎಲ್ಲವನ್ನು ಶೇರ್ ಮಾಡ್ಕೊಳ್ತೀರಿ. ಆದರೆ ಬರ್ತಾ ಬರ್ತಾ ಮಾತುಕತೆ ನಿಂತು ಹೋಗುತ್ತೆ, ಒಬ್ಬರ ಜೊತೆ ಒಬ್ಬರ ಒಡನಾಟ ನಿಂತು ಹೋಗುತ್ತೆ, ಪ್ರೀತಿ, ಬಾಂಧವ್ಯ, ಸ್ನೇಹ ಎಲ್ಲವೂ ಕಳ್ಕೊಳ್ಳುತ್ತೆ. ಸೊ ಅರ್ಥವನ್ನು ಕಳ್ಕೊಳ್ಳುತ್ತೆ. ಅಗ್ನಿಸಾಕ್ಷಿಯಾಗಿ ಮದುವೆ ಆಗಿದ್ದರೂ ಕೂಡ ಅದಕ್ಕೆ ಅರ್ಥನೇ ಇರೋದಿಲ್ಲ. ಸೊ ಸಪ್ತಪದಿ ತುಳಿದಿದ್ರೂ ಕೂಡ ಏಳೇಳು ಜನ್ಮಕ್ಕೂ ನಿನ್ನ ಜೊತೆ ನಾನು ಇರ್ತೀನಿ, ಈ ಜನ್ಮದಲ್ಲಿ ಎಲ್ಲ ನನ್ನ ಒಂದು ಜವಾಬ್ದಾರಿಗಳನ್ನು ನಾನು ಪರಿಪೂರ್ಣವಾಗಿ ನಿರ್ವಹಿಸ್ತೀನಿ ಅನ್ನುವಂತಹ ಮಾತು ಕೊಟ್ಟರೂ ಕೂಡ ಅದನ್ನು ಅರ್ಧದಲ್ಲೇ ಮುರಿದು ಬೀಳುವಂಥದ್ದು ನಾವು ನೋಡಿರ್ತೀವಿ. ಸೊ ಯಾಕಿದೆಲ್ಲ ಆಗುತ್ತೆ, ಏನು ಕಾರಣ? ಹಾಗಾದರೆ ಮನುಷ್ಯನ ಒಂದು ನಂಬಿಕೆನೇ ಸುಳ್ಳಾಗುತ್ತಾ? ಯಾಕೆ ಇಂಥ ಸಂದರ್ಭಗಳಲ್ಲಿ ಯಾವ ರೀತಿ ಇರಬೇಕು? ಗ್ರಹಗತಿಯೇ ನಮ್ಮನ್ನು ಆಳ್ತಾ ಇರೋದಾ, ಅಥವಾ ನಾವು ಅದನ್ನು ಮೀರಿ ಮುಂದಕ್ಕೆ ದೊಡ್ಡ ಹೆಜ್ಜೆಗಳನ್ನು ತಗೋಬಹುದಾ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಓಕೆ, ಇವಾಗ ಗ್ರಹಗತಿಗಳು ಏನು ಹೇಳುತ್ತೆ? ಈಗ ದಶಾ ಭುಕ್ತಿಗಳು ಒಂದು ಪೇರ್ ಅಥವಾ ಒಂದು ಎಂಗೇಜ್ಮೆಂಟ್ ಆಗಿರುತ್ತೆ, ಅಥವಾ ಮದುವೆ ಮದುವೆ ಮಾತುಕತೆ ಆಗಿರುತ್ತೆ, ಅಥವಾ ಫ್ಯಾಮಿಲಿಯವ್ರು ನೋಡಿರ್ಬೋದು, ಅಥವಾ ಅವರೇ ಇಷ್ಟಪಟ್ಟು ಹುಡುಗಿ ಹುಡುಗ ನಾವು ಮದುವೆ ಮಾಡ್ಕೊಳ್ಳೋಣ ಅಂತ ಒಂದು ಒಪ್ಪಂದಕ್ಕೆ ಬಂದಿರ್ತಾರೆ. ಓಕೆ, ಅದಾದಮೇಲೆ ಅಲ್ಲಿ ಕೂಡ ಒಂದು ಪ್ರಾಬ್ಲಮ್ ಆಗುತ್ತೆ. ಅದು ಅವರು ಬೇರೆಯವರ ಅಂದರೆ ನಮ್ಮನ್ನು ಇಷ್ಟಪಡ್ತಿದ್ದಾರಲ್ಲ ಅನ್ನೋವಂಥ ಕಾರಣಕ್ಕೆ ಅಲ್ಲಿ ಸಿಂಪತಿಗೋಸ್ಕರ ಇಷ್ಟಪಟ್ಟಿರ್ತಾರೋ ಅಂಥ ಪ್ರೀತಿ ಅದು ಕೊನೆ ತನಕ ಬಾಳಲ್ಲ. ಹಾಗೆ ಯಾರಿಗೆ ಇಷ್ಟ ಆಗಿರ್ತಾರೆ ನಿಜವಾಗ್ಲೂ ಓಕೆ ಈ ಪಾರ್ಟ್ನರ್ ನನಗೆ ಓಕೆ ಅನ್ನುವಂಥ ಒಂದು ಡಿಸಿಷನನ್ನು ಅವರು ಕರೆಕ್ಟಾಗಿ ತಗೊಳ್ತಾರೋ ಅಲ್ಲಿ ಅದು ಫೇಲ್ ಆಗೋದಿಲ್ಲ ಹೆಚ್ಚಿನ ಸಲ. ಸೊ ಅಂಥ ಅಂಥ ನಿರ್ಧಾರಗಳು ಜೀವನದಲ್ಲಿ ಯಾ ಏನೇ ಬರಲಿ, ಕಷ್ಟ ಬರಲಿ, ಸುಖ ಬರಲಿ, ದುಃಖ ಬರಲಿ, ಏನೇ ಬರಲಿ, ಕೆಲವೊಮ್ಮೆ ಆಕ್ಸಿಡೆಂಟ್ಗಳಾಗಿ ಏನೇನೋ ಸಮಸ್ಯೆಗಳಾಗುತ್ತೆ, ಆದರೂ ಅವರು ಪಾರ್ಟ್ನರ್ಗಳನ್ನು ಬಿಟ್ಟು ಹೋಗೋದಿಲ್ಲ, ಏನು ಸಮಸ್ಯೆ ಮಾಡ್ಕೊಳ್ಳೋದಿಲ್ಲ. ಸೊ ಅದು ಯಾಕಂತ ಹೇಳಿದ್ರೆ ಅವರ ಒಂದು ದೈವಬಲ ಕೂಡ ಅವರಿಗಿರುತ್ತೆ, ಗುರುಬಲ ಕೂಡ ಅವರ ಜೊತೆ ಇರಬಹುದು, ಹಾಗೆ ಒಂದು ಅವರ ಗಟ್ಟಿ ನಿರ್ಧಾರ ಅನ್ನೋದು ಕೂಡ, ಹಾಗೆ ಅವರ ಸಂಸ್ಕಾರಗಳು, ಹಾಗೆ ಅವರು ಒಂದು ಹಿಂದಿನ ಜನ್ಮದಿಂದ ಬಂದಂತಹ ಒಂದು ಬಳುವಳಿಯಾಗಿ ಅವರಿಗೆ ಆಶೀರ್ವಾದ ಇರಬಹುದು. ಸೊ ಅದೆಲ್ಲವೂ ಕೂಡ ಲೆಕ್ಕಕ್ಕೆ ಬರುತ್ತೆ. ಸೊ ಕೆಲವೊಂದು ಯಾಕೆ ಸಮಸ್ಯೆಯಲ್ಲಿ ಬೀಳುತ್ತೆ, ಸೊ ಮಾತುಕತೆ ಎಲ್ಲನೂ ಆಗುತ್ತೆ, ಮದುವೆ ಮಾಡ್ಕೊಳ್ತಾರೆ, ಆವಾಗೆಲ್ಲನೂ ಚೆನ್ನಾಗಿರುತ್ತೆ. ಒಂದು ಹಂತಕ್ಕೆ ಬರುವಾಗ ಒಂದು ಆರು ತಿಂಗಳು, ಒಂದು ವರ್ಷ, ಅಥವಾ ಇನ್ನೂ ಮುಂದಕ್ಕೆ ತುಂಬ ವರ್ಷಗಳು, ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷ, ಬೆಳೆದು ದೊಡ್ಡ ಮಕ್ಕಳಿರುವಾಗಲೂ ಕೂಡ ಗಂಡ ಅಥವಾ ಹೆಂಡತಿಗೆ ಈ ಸಂಬಂಧ ಬೇಡ ಅನ್ನುವಂತಹ ಪರಿಸ್ಥಿತಿ ಯಾಕೆ ಬರುತ್ತೆ, ಏನು ಕಾರಣ ಇರಬಹುದು ಅಂತ ನೋಡೋದಾದರೆ ಅಲ್ಲಿ ಹೆಚ್ಚಾಗಿ ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗುತ್ತೆ. ಓಕೆ, ಕಮ್ಯುನಿಕೇಷನಲ್ಲಿ ಇನ್ಸಲ್ಟ್ ಮಾಡುವಂಥದ್ದು, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರದೇ ಇರುವಂಥದ್ದು, ಅಥವಾ ಇನ್ ಡಿಪೆಂಡೆನ್ಸಿ ಕಡಿಮೆ ಆಗುವಂಥದ್ದು. ಇವಾಗ ಮದುವೆ ಅಂತ ಹೇಳಿದರೆ ಡಿಪೆಂಡೆನ್ಸಿ ಇರಲೇಬೇಕು ಅಲ್ವಾ? ಗಂಡ ಅಥವಾ ಹೆಂಡತಿ ಇಬ್ಬರಲ್ಲೂ ಡಿಪೆಂಡೆನ್ಸಿ ಇರಲೇಬೇಕು. ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಅಥವಾ ಸಾಮಾಜಿಕವಾಗಿ ಎಲ್ಲ ರೀತಿಯಿಂದಲೂ ಕೂಡ ಅವರು ಡಿಪೆಂಡ್ ಆಗಿ ಇದ್ದಾಗ, ಅಂದರೆ ಡಿಪೆಂಡ್ ಅಂತ ಹೇಳಿದ್ರೆ ಹೊರೆ ಅಂತ ಅಲ್ಲ ಅದು. ಓಕೆ, ಒಗ್ಗಟ್ಟಾಗಿ ಬಾಳೋದನ್ನು ಡಿಪೆಂಡ್ ಅಂತ ಹೇಳೋದಿಲ್ಲ. ಸೊ ಒಗ್ಗಟ್ಟಾಗಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಬ್ಬರ ಕಷ್ಟವನ್ನು ಇನ್ನೊಬ್ಬರು ಅರ್ಥ ಮಾಡಿಕೊಂಡು ಅವರಿಗೆ ಸಪೋರ್ಟಾಗಿ ನಿಲ್ಲುವಂತಹ ಮನಸ್ಥಿತಿ ಇದ್ದಾಗ ಎಲ್ಲವೂ ಚೆನ್ನಾಗಿರುತ್ತೆ. ಓಕೆ, ಯಾವಾಗ ನಾನು ಯಾಕೆ ಸಪೋರ್ಟ್ ಮಾಡಬೇಕು, ನಾನು ಯಾಕೆ ಎಲ್ಲ ಕಷ್ಟವನ್ನು ನನ್ನ ಮೇಲೆ ಹೊರಬೇಕು, ಅಥವಾ ಎಲ್ಲವನ್ನು ನಾನೇ ನಿಭಾಯಿಸಬೇಕು, ಯಾಕೆ ಇದೆಲ್ಲ ನನಗೆ ಕಷ್ಟ, ನಾನು ನನ್ನ ಜೀವನವನ್ನು ನೋಡ್ಕೊಂಡು ಚೆನ್ನಾಗಿರ್ತೀನಿ ಅನ್ನುವಂತಹ ಇಂಡಿಪೆಂಡೆನ್ಸಿ ಯಾವಾಗ ಬರುತ್ತೋ, ಇಂಡಿಪೆಂಡೆಂಟ್ ಡಿಸಿಷನ್ಗಳನ್ನು ಯಾವಾಗ ತಗೊಳ್ಳೋಕ್ಕೆ ಅವರು ಮುಂದೆ ಬರ್ತಾರೋ ಆಗ ಎಲ್ಲವೂ ಚೇಂಜ್ ಆಗುತ್ತೆ. ಎಲ್ಲ ಯಾವ ಹಳೆ ಪ್ರೀತಿನೂ ಲೆಕ್ಕಕ್ಕೆ ಬರಲ್ಲ, ಯಾವ ಒಂದು ಸ್ಥಿತಿ ಗತಿ ಸ್ಟೇಟಸ್, ಈಗಿರುವ ಸ್ಟೇಟಸ್ಸಿಗೆ ಹೀಗಾದರೆ ಹೇಗೆ ಅನ್ನುವಂತಹ ಗೊಡವು ಅವರಿಗೆ ಇರೋದಿಲ್ಲ. ಹಾಗೆ ಮಕ್ಕಳ ಬಗ್ಗೆಯೂ ಚಿಂತೆ ಮಾಡೋದಿಲ್ಲ. ಅಂದರೆ ಮಕ್ಕಳು ಇರುವವರು ಮಕ್ಕಳ ಬಗ್ಗೆಯೂ ಅವರು ಚಿಂತೆ ಮಾಡೋದಿಲ್ಲ, ಹೆತ್ತ ತಂದೆ ತಾಯಿಯರ ಬಗ್ಗೆಯೂ ಚಿಂತೆ ಮಾಡೋದಿಲ್ಲ, ಅಕ್ಕ ತಂಗಿಯರ ಜೀವನ ಏನಾಗುತ್ತೆ ಅದರ ಬಗ್ಗೆಯೂ ಚಿಂತೆ ಮಾಡೋದಿಲ್ಲ. ಸೊ ನ ತಮಗೇನು ಬೇಕೋ ಆ ಡಿಸಿಷನನ್ನು ತಗೊಂಡವರು ತಗೊಳ್ಳೋಕ್ಕೆ ಮುಂದುವರಿತಾರೆ. ಅಲ್ಲೂ ಕೆಲವರಿಗೆ ಡಿವೋರ್ಸ್ಗಳು ಆಗೋದಿಲ್ಲ, ಆಗಲೂ ಅವರು ಎಕ್ಸ್ಟರ್ನಲ್ ಅಫೇರ್ಸ್ಗಳನ್ನು ಇಟ್ಕೊಳ್ಳುವಂಥದ್ದು ಈ ರೀತಿಯೆಲ್ಲ ಕಂಡು ಬರುತ್ತೆ. ಸೊ ಯಾಕೆ ಅಂತ ಹೇಳಿದಾಗ ಅಲ್ಲಿ ಅಗೇನ್ ಕೆಟ್ಟ ಮನೆಗಳ ದಶ ಅಥವಾ ಭುಕ್ತಿಗಳು ರನ್ ಆಗ್ತಾ ಇರುತ್ತೆ. ಸೊ ಯಾವಾಗ ಪ್ರೀತಿಯಾಗಿರುತ್ತೆ ಅಥವಾ ಇಷ್ಟಪಟ್ಟಿರ್ತಾರೆ ಅಥವಾ ಫ್ಯಾಮಿಲಿ ಬಾಂಡಿಂಗಲ್ಲಿ ಯಾವಾಗ ಹಿರಿಯರೆಲ್ಲ ನೋಡಿ ಮದುವೆ ಮಾಡಿರ್ತಾರೋ ಅಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ. ನನ್ನ ತದನಂತರ ಬರ್ತಾ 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 ಯಾಕೆ ಹದಗೆಡುತ್ತೆ ಈ ಒಂದು ಸಂಬಂಧ ಅಂತ ಹೇಳಿದರೆ, ಅಲ್ಲಿ ಆರನೇ ಮನೆ ರನ್ ಆಗ್ತಾ ಇರುತ್ತೆ, ಎಂಟನೇ ಮನೆ ರನ್ ಆಗ್ತಾ ಇರುತ್ತೆ, ಹಾಗೆ ಐದನೇ ಮನೆ ಹೆಚ್ಚಾಗಿ ಅಲ್ಲಿ ಕಂಟ್ರೋಲನ್ನು ಮಾಡ್ತಾ ಇರುತ್ತೆ. ಐದನೇ ಮನೆ ಪ್ರೀತಿನೇ ಹೌದು, ಆದರೂ ಕೂಡ ಅದು ಅತಿಯಾದ ಪ್ರೀತಿ ಯಾವಾಗಲೂ ಉಸಿರು ಕಟ್ಟೋ ವಾತಾವರಣನ ಸೃಷ್ಟಿ ಮಾಡುತ್ತೆ. ಆರನೇ ಮನೆ ಏಳನೇ ಮನೆಗೆ ವ್ಯಯಭಾವ ಆಗುತ್ತೆ. ಅಲ್ಲಿ ಒಂದು ಗಲಾಟೆ, ಘರ್ಷಣೆ ಅಥವಾ ಹಣಕಾಸಿನ ಬಗ್ಗೆ ಅತಿಯಾದ ಒಂದು ಥಿಂಕಿಂಗ್ ಅಥವಾ ವಾದಗಳು, ವಿವಾದಗಳು ಅಥವಾ ಒಂದು ವ್ಯಯಭಾವ ಅಂತ ಹೇಳಿದರೆ ಅಲ್ಲಿ ಶತ್ರುತ್ವ ಬೆಳೆಯುವಂಥದ್ದು. ಓಕೆ, ಆರನೇ ಮನೆ ಅಂತ ಹೇಳಿದ್ರೇ ಶತ್ರುತ್ವ ಅಥವಾ ಲೋನ್ಗಳು, ಇಂಥದ್ದೆಲ್ಲ ಸಮಸ್ಯೆಗಳು ಬಂದಾಗ ತನ್ನ ಒಂದು ಪ್ರೀತಿ ಅಥವಾ ಕಾಳಜಿ ಅಥವಾ ಮಮತೆ ಏನಿದೆನೋ ಅದೆಲ್ಲವೂ ಬರ್ತಾ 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 ಕಡಿಮೆ ಆಗ್ತಾ ಹೋಗುತ್ತೆ ಒಬ್ಬ ವ್ಯಕ್ತಿಯ ಮೇಲೆ. ಈಗ ತನ್ನ ಡಿಸಿಷನನ್ನು ತಾನು ತಗೊಳ್ಳೋಕ್ಕೆ ಮುಂದುವರಿತಾರೆ. ಯಾವಾಗ ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ ಇರುತ್ತೋ ತುಂಬ ತುಂಬ ಒಂದು ಹಠ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅವರು. ಅವರನ್ನು ಬದಲಾಯಿಸೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗ ಒಬ್ಬ ವ್ಯಕ್ತಿ, ನಾನು ಒಂದು ವ್ಯಕ್ತಿ ಜೊತೆ ಈ ಒಂದು ಬಾಡಿ ಜೊತೆ ನಾನು ಕನೆಕ್ಟ್ ಆಗಿಲ್ಲ, ಅವರ ಒಳಗಿನ ಅಂತರಾಳದೊಂದಿಗೆ ಅಥವಾ ಆತ್ಮದೊಂದಿಗೆ ನಾನು ಕನೆಕ್ಟ್ ಆಗಿದ್ದೀನಿ. ಆತ್ಮಕ್ಕೆ ಸಾವಿಲ್ಲ, ಅದು ಹಿಂದಿನ ತಲೆ ತಲಾಂತರದಿಂದ, ಅಂದರೆ ಅದು ಹಿಂದಿನ ಜನ್ಮದಿಂದ ಬೇರೆ ಬೇರೆ ಜನ್ಮಗಳಿಂದ ಅದು ಬಂದಿದೆ. ಆ ದೇಹವನ್ನು ಬಿಟ್ಟು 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 ಅದು ಹೋಗ್ತಾ ಇರುತ್ತೆ. ನಾನು ಅಲ್ಲ ಅಂತ ಹೇಳಿದರೆ, ಈ ಜನ್ಮದಲ್ಲಿ ನಾನು ಅಲ್ಲ ಅಂತ ಹೇಳಿದರೆ ಇನ್ನೊಂದು ಜನ್ಮದಲ್ಲಿ ಬೇರೆ ಜ ಬೇರೆ ದೇಹ ಅದಕ್ಕೆ ಸಿಗುತ್ತೆ ಅಥವಾ ಈ ದೇಹಕ್ಕೆ ಸಿಗುತ್ತೆ, ಆತ್ಮಕ್ಕೆ ಸಿಗುತ್ತೆ ದೇಹ ಅನ್ನುವಂಥ ಒಂದು ಅರ್ಥ ಯಾರು ಮಾಡ್ಕೊಳ್ತಾರೋ ಅವರು ಎಂಥ ಒಂದು ಸಂದಿಗ್ಧ ಪರಿಸ್ಥಿತಿಯೇ ಬರಲಿ, ಆ ಮೂರು ಗಂಟು ಅಂತ ಏನು ಹೇಳ್ತೀವಿ ನೋಡಿ, ಕರಿಮಣಿ ಅಥವಾ ಸಪ್ತಪದಿ ತುಳಿದು ಮದುವೆ ಯಾರು ಆಗ್ತಿರ್ತಾರೋ ಅಂಥವರು ಕೊನೆಗಾಲದವರೆಗೂ ಒಂದಾಗಿ ಬಾಳ್ತಾರೆ. ಅದು ಆ ಒಂದು ದಿವ್ಯತೆಗೆ ಅವರು ಗೌರವ ಕೊಟ್ಟಿರ್ತಾರೆ. ಓಕೆ, ಮದುವೆ ಅಂತ ಹೇಳಿದ್ರೇ ಅವರು ತುಂಬ ಒಂದು ಅತಿ ಹೆಚ್ಚಾಗಿ ಗೌರವ ಕೊಡುವಂತಹ ಒಂದು ಅದು ರಿಲಿಜಿಯಸ್ ಒಂದು ಸೆರೆಮನಿ ಆಗಿರುತ್ತೆ. ಸೊ ಸೆರೆಮನೆ ಆಗಬಾರ್ದು ಮದುವೆ, ಯಾವಾಗಲೂ ಸೆರೆಮನಿ ಆಗಬೇಕು. ಓಕೆ, ಆಚರಿಸುವಂಥ ಒಂದು ಹಬ್ಬ ಆ ಥರ. ಕೆಲವರು ಹೆಚ್ಚಾಗಿ ಕಂಡಿರ್ತೀವಿ ನಾವು ಮದುವೆ ಅಂತ ಹೇಳಿದರೆ ಆ ಹಳೆಯ ವಿಡಿಯೋಗಳನ್ನಾಗಲಿ, ಹಳೆಯ ಒಂದು ಫೋಟೋಗಳನ್ನಾಗಲಿ, ಆಲ್ಬಮ್ಗಳನ್ನಾಗಲಿ ನೋಡಲಿಕ್ಕೆ ಇಷ್ಟಪಡೋದಿಲ್ಲ. ತುಂಬ rare rare of the rare ಕೆಲವೊಂದು ಜೋಡಿಗಳು ಇದನ್ನು ಇಷ್ಟಪಟ್ಟು ನೋಡಿರ್ತಾರೆ. ಸೊ ಇನ್ನು ಕೆಲವರು ಅದನ್ನು ಇಷ್ಟಪಡೋದಿಲ್ಲ, ಏನು ಹಳೇದಲ್ಲ ಅದನ್ನೆಲ್ಲ ನೋಡೋದು ಅಂತ. ನೋಡಿ ನೋಡಿದಾಗ ನಿಮಗೆ ಹಿಂದಿನ ನೆನಪುಗಳು, ಆ ಯೌವನಕ್ಕೆ, ಆ ಒಂದು ಮೊದಲ ಭೇಟಿಗಳಿಗೆ ಅಥವಾ ಮೊದಲ ದಿನಗಳನ್ನು ಪ್ರಾರಂಭ ಮಾಡಿದಂತಹ ಅನುಭವಗಳು, ಹೊಸತನ, ಆ ಹೊಸತನದಲ್ಲಿ ಹೇಗಿತ್ತು ನಮ್ಮ ಮನಸ್ಥಿತಿ ಅನ್ನೋದನ್ನು ನೀವೆಲ್ಲ ಅರ್ಥ ಮಾಡಿಕೊಂಡಾಗ ಇದೆಲ್ಲ ನಿಧಾನ ಆಗುತ್ತೆ. ದ್ವೇಷ ಮಾಡುವಂತಹದ್ದು ಅಥವಾ ಹಗೆತನವನ್ನು ತೀರಿಸಿಕೊಳ್ಳುವಂಥದ್ದು ಅಥವಾ ಶತ್ರುತ್ವವನ್ನು ಬೆಳೆಸ್ಕೊಳ್ಳುವಂಥದ್ದು ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಯಾವಾಗ ತನ್ನ ಹಠ ತನಗೇ ಬೇಕು, ನಾನು ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ ಅನ್ನುವಂತಹ ಮನೋಭಾವ ಯಾವಾಗ ಬರುತ್ತೋ, ತಗ್ಗಿ ಬಗ್ಗಿ ಬಾಳುವಂತಹ ಒಂದು ಮನಸ್ಥಿತಿಯನ್ನು ಕಳ್ಕೊಂಡಿರ್ತಾರೋ ಆಗ ಎಲ್ಲವೂ ಕೂಡ ಹದ್ದುಬಸ್ತಿನಲ್ಲಿ ಇರೋದಿಲ್ಲ, ಮಿತಿಯನ್ನು ಮೀರಿ ಅದು ವ್ಯತಿರಿಕ್ತ ಪರಿಣಾಮವನ್ನು ಬೀರಿರುತ್ತೆ. ಸೊ ಯಾವುದೇ ಒಂದು ಜಾತಕ ಯಾವ ರೀತಿಯಲ್ಲಿ ಬದಲಾಗಲಿ, ಪರಿಸ್ಥಿತಿಗಳು ಏನೇ ಇರಲಿ, ಹೌದು ಕೆಲವೊಮ್ಮೆ ಕಠಿಣ ಪರಿಸ್ಥಿತಿಗಳು ಬಂದಿರುತ್ತೆ. ಮೊದಲ ಹಂತಗಳಲ್ಲಿ ಮದುವೆಯ ಒಂದು ಸ್ವಲ್ಪ ಸನ್ ವರ್ಷಗಳಲ್ಲಿ ತುಂಬ ಚೆನ್ನಾಗಿರುವ ಜೀವನವನ್ನು ಅವರು ಕಳೆದಿರ್ತಾರೆ. ಆದರೆ ಮತ್ತೆ ಯಾಕೆ ಸಮಸ್ಯೆಗಳು ಬರುತ್ತೆ? ಒಂದು ತಿಂಗಳು, ಎರಡು ತಿಂಗಳು, ಅಥವಾ ಮೂರು ತಿಂಗಳು, ಅಥವಾ ಆರು ತಿಂಗಳು, ಅಥವಾ ಒಂದು ವರ್ಷ, ಎರಡು ವರ್ಷ, ತುಂಬ ತುಂಬ ವರ್ಷಗಳು ಆದ ನಂತರ, ಅಥವಾ ತುಂಬ ಮೆಚುರಿಟಿಯಾಗಿ ಮಕ್ಕಳು ಕೂಡ ತನ್ನ ಎತ್ತರಕ್ಕೆ ಬೆಳೆದ ಮೇಲೂ ಕೂಡ ಯಾಕೆ ಡಿಸಿಷನ್ಗಳನ್ನು ತಗೊಳ್ಕೊಳ್ತಾರೆ ಈ ರೀತಿ ಸಪ್ರೇಟ್ ಆಗಬೇಕು ಅನ್ನೋದಾದರೆ, ಜಾತಕದಲ್ಲಿ ತೋರಿಸುತ್ತೆ, ಇಂಡಿಕೇಷನ್ ಮಾಡಿರುತ್ತೆ. ಆದರೆ ಅದೇ ಫೈನಲ್ ಅಲ್ಲ. ಒಬ್ಬ ವ್ಯಕ್ತಿಯ ಅನ್ ಆತ್ಮ ಆತ್ಮಕ್ಕೆ ಬೆಲೆ ಕೊಡಬೇಕಾಗತ್ತೆ. ಇನ್ನೊಬ್ಬ ವ್ಯಕ್ತಿಗೆ ಏನು ಪ್ರಭಾವ ಬೀರಬಹುದು, ಅಥವಾ ಇನ್ನು ಇಷ್ಟು ವರ್ಷಗಳ ಜೊತೆಯಾಗಿ ಬಂದ ನಂತರ ಇದನ್ನೇ ಕಂಟಿನ್ಯೂ ಮಾಡುವ ಅನ್ನುವಂತಹ ಒಂದು ಮನಸ್ಥಿತಿಯನ್ನು ಅವರು ಇಟ್ಕೋಬೇಕಾಗತ್ತೆ. ಸೊ ಏನೇ ಬರಲಿ, ಯಾವುದೇ ಸಿಚುವೇಷನಲ್ಲಿ ಇರಲಿ, ಮನ ಬಿಚ್ಚಿ ಮಾತಾಡುವಂತಹ ಒಂದು ನೇಚರನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಯಾವಾಗ ಮಾತು ನಿಲ್ಲುತ್ತೋ ಆಗ ಬೇರೆ ಎಲ್ಲ ಯೋಚನೆಗಳು ಬರಕ್ಕೆ ಶುರುವಾಗುತ್ತೆ. ಮಾತಾಡಬೇಕು, ಮಾತಾಡಿದಾಗ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತದೆ. ಇನ್ನೊಂದು ವಿಷಯ, ಮಾತು ಅಂತ ಹೇಳಿದರೆ ಮೂರನೇವರಿಗೆ ಅವಕಾಶವನ್ನು ಕೊಡಬಾರ್ದು ನಿಮ್ಮ ಜೀವನದಲ್ಲಿ. ನಿಮ್ಮ ಜೀವನ ಅಂತ ಹೇಳಿದ್ರೆ ಗಂಡ ಆರ್ ಹೆಂಡತಿ ಅವರಿಬ್ಬರೇ ಮಾತಾಡಬೇಕು. ಯಾವಾಗ ಮೂರನೇವರ ಒಂದು ಇನ್ವಾಲ್ವ್ಮೆಂಟ್ ಬರುತ್ತೋ, ಅದು ಮಕ್ಕಳೇ ಆಗಲಿ ಅಥವಾ ತಾಯಿ ಮನೆಯವರ ಕಡೆ ಆಗಲಿ, ಗಂಡನ ಮನೆ ಕಡೆ ಆಗಲಿ, ಅಥವಾ ಹೆಂಡತಿ ಮನೆ ಕಡೆ, ಯಾವ ಗಂಡು ಆರ್ ಹೆಂಡತಿ, ಗಂಡ ಆರ್ ಹೆಂಡತಿ ಇಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ. ಆ ಕಡೆಯವರು ಈ ಕಡೆಯವರು ಯಾರೇ ಆಗಲಿ, ಅಥವಾ ಸ ಫ್ರೆಂಡ್ಸ್, ಕೆಲವೊಂದು ಫ್ರೆಂಡ್ಸ್ ಸರ್ಕಲಿಂದ ಕೂಡ ಹಾಳಾಗುತ್ತೆ ಸಂಬಂಧಗಳು. ಆಗ ಯಾರ ಮಾತನ್ನು ನೀವು ಕೇಳೋಕ್ಕೆ ಹೋಗಬಾರ್ದು. ನೀವುಂಟು, ನಿಮ್ಮ ಸಂಸಾರ ಉಂಟು. ಏನಾದರೂ ಆದರೆ ಮತ್ತೆ ಮುಂದಕ್ಕೆ ಆಡ್ಕೊಳ್ಳುವವರೇ ಸಿಗ್ತಾರೆ ವಿನಃ ಅದನ್ನು ಬಂದು ಸರಿ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಆಗೋದಿಲ್ಲ ನಿಮ್ಮಿಬ್ಬರನ್ನು ಬಿಟ್ಟರೆ. ಸೊ ಹಾಗಾಗಿ ಯಾವ ಥರ ನಿಮ್ಮ ಒಂದು ಬೆಡ್ರೂಮಿನಲ್ಲಿ ಪ್ರೈವಸಿ ಇರುತ್ತೋ, ಸೊ ಅದೇ ಪ್ರೈವಸಿಯನ್ನು ಹೊರಗೆ ಕೂಡ ನೀವು ಕಾಪಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಒಂದು ಅಂತರಂಗ ಯಾರು ಅರ್ತಿರ್ತಾರೋ ಅವ್ರ ಜೊತೆ ಎಲ್ಲವನ್ನು ಅರ್ಥ ಮಾಡಿಸಿ ಮಾಡ ಮಾಡ್ಸೋಕ್ಕೆ ನೀವು ತಯಾರಾಗಿ ಇರಬೇಕಾಗತ್ತೆ, ಅರ್ಥ ಮಾಡ್ಕೊಳ್ಳೋಕ್ಕೆ ನೀವು ತಯಾರಾಗಿ ಇರಬೇಕಾಗುತ್ತೆ. ಎರಡೂ ವಿಷಯಗಳಲ್ಲೂ ಬ್ಯಾಲೆನ್ಸ್ ಆಗಿ ಹೋಗಬೇಕು. ಹೇಳ್ತಾರಲ್ವ, ಚಪ್ಪಾಳೆ ತಟ್ಟಕ್ಕೆ ಎರಡು ಕೈಗಳು ಬೇಕು ಅಂತ, ಇಲ್ಲಾಂದರೆ ಚಪ್ಪಾಳೆ ಸೌಂಡ್ ಬರಲ್ಲ ಅಲ್ವಾ? ಸೊ ಹಾಗೆ ಸಂಬಂಧಗಳು ಇಲ್ಲಿ ಗಂಡ ಅವ್ರ ಹೆಂಡತಿ ಈ ಇಬ್ಬರ ಮನಸ್ಥಿತಿಗಳು ಅಫ್ಕೋರ್ಸ್ ಯಾರಿಗೂ ಸರಿ ಇರೋದಿಲ್ಲ. ಸರಿಯಾದ ಪಾರ್ಟ್ನರ್, ಪರ್ಫೆಕ್ಟ್ ಪಾರ್ಟ್ನರ್ ಅಂತ ಎಲ್ಲೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ.
ಪುರಾಣಗಳಿಂದ ನೋಡೋದಾಗಲೂ ಎಲ್ಲೂ ನಮಗೆ ಸಿಗೋದಿಲ್ಲ. ಓಕೆ, ಆದರೆ ಆ ಪರ್ಫೆಕ್ಟ್ ಇನ್ಕಂಪ್ಲೀಟ್ ಅಥವಾ ಅನ್ಪರ್ಫೆಕ್ಟ್ ಅಂತ ಯಾವುದಿದೆಯೋ, ಏನು ಕೊರತೆ ಇದೆಯೋ ಅದನ್ನು ಇನ್ನೊಬ್ಬರು ಸರಿದೂಗಿಸ್ಕೊಂಡು ಹೋದಾಗ ಎಲ್ಲವೂ ನಾರ್ಮಲ್ ಆಗಿ ಕಾಣುತ್ತೆ. ಕಾಣೋ ದೃಷ್ಟಿ, ನೋಡೋ ದೃಷ್ಟಿ ಸರಿ ಇರಬೇಕಷ್ಟೆ. ಆದರೆ ಅದು ಹೊರಗಿನವರಿಗೆ ಯಾವ ರೀತಿ ಬೇಕಾದರೂ ಕಾಣ್ಬೋದು. ಆದರೆ ನಿಮ್ಮಿಬ್ಬರ ದೃಷ್ಟಿ ಯಾವಾಗ ಚೇಂಜ್ ಆಗುತ್ತೋ ಹೊರಗಿನವರಿಗೆ ಆಡ್ಕೊಳ್ಳೋಕ್ಕೆ ಒಂದು ದಾರಿಯಾಗುತ್ತೆ, ಅವರಿಗೆ ಬಾಯಿಗೆ ಆಹಾರ ಸಿಕ್ಕಿದಾಗೆ ಆಗುತ್ತೆ ನಿಮ್ಮ ಒಂದು ಜೀವನ. ಸೊ ಎಚ್ಚರ ಮಾಡ್ಕೊಳ್ಳಿ, ಎಚ್ಚರವಾಗಿ ಇರಿ. ನೋಡುವವರ ಕಣ್ಣಿಗೆ ಸುಂದರವಾಗಿ ಕಾಣದಿದ್ದರೂ ನಿಮ್ಮ ಮನಸ್ಥಿತಿ ಸುಂದರವಾಗಿರಲಿ. ಎಲ್ಲ ಒಂದು ವಿಷಯಗಳನ್ನು ಶೇರ್ ಮಾಡ್ಕೊಳ್ಳಿ. ಯಾವಾಗ ಸ್ಟಾರ್ಟಿಂಗ್ ಹಂತದಲ್ಲಿ ಯಾವ ರೀತಿ ನಿಮ್ಮ ಮನಸ್ಥಿತಿಗಳಿರುತ್ತೆ, ಎಷ್ಟೊಂದು ಭಾವನೆಗಳು, ಎಷ್ಟೊಂದು ತುಡಿತ ಒಬ್ರನ್ನೊಬ್ರು ನೋಡೋಕ್ಕೆ, ಅಥವಾ ಒಂದು ಮಕ್ಕಳನ್ನು ಪಡೆಯುವಾಗ ಎಷ್ಟೊಂದು ಆತುರ ಅಥವಾ ಎಷ್ಟೊಂದು ಆಸೆ ಆಕಾಂಕ್ಷೆಗಳು ಅದೆಲ್ಲ ಎಲ್ಲಿ ಹೋಗಿರುತ್ತೆ ಅಲ್ವಾ? ಬರ್ ಬರ್ತಾ ಬರ್ತಾ ಯಾವಾಗ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೋ ಮಾತಾಡೋಕ್ಕೆ, ಅಂದರೆ ಬೇರೆಯವರು ಯಾವಾಗ ಇನ್ವಾಲ್ವ್ ಆಗ್ತಾರೋ ನಿಮ್ಮ ಲೈಫಲ್ಲಿ, ಆಗ ಈ ಈ ಎಲ್ಲ ಅವಕಾಶಗಳು ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಇದಕ್ಕೆ ಮಾಡಬೇಕಾದಂತಹ ಅಂದರೆ ನಿಮ್ಮ ಸಂಸಾರವನ್ನು ಸರಿದೂಗಿಸಲಿಕ್ಕೆ ಮೂರನೇವರು ಬರುವ ಅವಶ್ಯಕತೆಯೇ ಇಲ್ಲ. ಜ್ಯೋತಿಷ್ಯರಾಗಲಿ ಅಥವಾ ಕೌನ್ಸಲಿಂಗ್ ಆಗಲಿ ಅಥವಾ ಯಾರೇ ಆಗಲಿ, ಲಾಯರ್ ಆಗಲಿ, ಯಾರೇ ಬರ್ ಮಧ್ಯವರ್ತಿಗಳಾಗಲಿ, ಯಾರೇ ಬರುವ ಅವಶ್ಯಕತೆಗಳು ಇರುವುದಿಲ್ಲ. ಯಾಕಂತ ಹೇಳಿದರೆ ಸಿಂಪಲ್ ಕೆಲವೊಂದು ವಿಷಯಗಳನ್ನು ನೀವು ತಿಳ್ಕೊಂಡಾಗ ಯಾರ ಅಗತ್ಯನೂ ಬರೋದಿಲ್ಲ. ಸೊ ನಾನು ಆಗಲೇ ಹೇಳಿದ ಹಾಗೆ ಯಾವಾಗ ಒಬ್ಬ ಗಂಡ ಹೆಂಡತಿ ಎರಡು ದೇಹಗಳನ್ನು ಒಬ್ರಿಗೊಬ್ರು ಅರ್ಪಿಸೋಕ್ಕೆ ಯಾವಾಗ ರೆಡಿ ಇರ್ತಾರೋ ಎಲ್ಲ ವಿಷಯಗಳು ಕೂಡ ಅವರಿಗೆ ಸ್ವಂತದಾಗಿ ಇರುತ್ತೆ, ಒಬ್ಬರದ್ದು ಅಥವಾ ಇನ್ನೊಬ್ಬರದ್ದು. ಅದು ಅಲ್ಲಿ ಕಷ್ಟ ನಷ್ಟ ಎಲ್ಲನೂ ಅವರು ಸರಿದೂಗಿಸ್ಬೇಕಾಗತ್ತೆ. ಸೊ ಅದು ಅವರ ಕರ್ತವ್ಯಗಳು. ಸೊ ಯಾವಾಗ ಬೇರೆಯವರಿಗೆ ಆದ್ಯತೆ ಕೊಡ್ತೀರೋ ಆಗ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಹಾಗೆ ನಿಮ್ಮ ಪಾರ್ಟ್ನರನ್ನು ನೀವು ಯಾವಾಗ, ಗಂಡ ಅವ್ರ ಹೆಂಡತಿ ಯಾವಾಗ ನೀವು ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಕಾಯ್ತಾ ಇರ್ತೀರೋ, ಅಥವಾ ಅವರ ಮುಖದಲ್ಲಿ ನಗು ನೋಡೋಕ್ಕೆ, ಅಥವಾ ಅವರಿಗೆ ದುಃಖ ಆದಾಗ ನೀವು ಯಾವಾಗ ದುಃಖ ಆಗ್ತೋ, ನಿಮ್ಮ ಮನಸ್ಸಿಗೆ ದುಃಖ ಆಗುತ್ತೋ ಆಗ ನೀವು ಸರಿಯಾಗಿದ್ದೀರಿ ಅಂತ. ಯಾವಾಗ ನಿಮ್ಮ ಪಾರ್ಟ್ನರ್ ಕೊರಗ್ತಾ ಇರ್ತಾರೆ, ಬೇಜಾರಲ್ಲಿರ್ತಾರೆ, ಆಗ ನಿಮಗೆ ಯಾವ ಫೀಲಿಂಗು ಬರ್ತಾ ಇಲ್ಲ ಅಂತ ಹೇಳಿದರೆ ನೀವು ದೂರ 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 ಹೋಗ್ತಾ ಇದ್ದೀರಿ ಅಂತ ಅರ್ಥ. ಸೊ ಈ ಫೀಲಿಂಗ್ ಎರಡರಲ್ಲಿ ನಿಮಗೆ ಯಾವುದು ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ನಿಮ್ಮ ನಿಮಗೆ ನಿಮ್ಮ ಪಾರ್ಟ್ನರ್ ಏನಾದರೂ ನೋವಾಯಿತು, ಬೇಜಾರಾಯಿತು ಅಥವಾ ದುಃಖ ಆಯಿತು ಅನ್ನಾಗ ಅವರ ಮುಖದಲ್ಲಿ ಆಗುವಂತಹ ಎಕ್ಸ್ಪ್ರೆಷನ್ಗಳು ನಿಮಗೆ ಯಾವಾಗ ಅರ್ಥ ಆಗಲ್ವೋ ಆಗ ನೀವು ದೂರ ದೂರ ಹೋಗ್ತಾ ಇದ್ದೀರಿ ಅಂತ ಅರ್ಥ. ಸೊ ಅರ್ಥ ಮಾಡಿಕೊಂಡು ಮುಂದಿನ ಹೆಜ್ಜೆಯನ್ನು ಇಡಿ. ಒಳ್ಳೆಯದಾಗಲಿ ಎಲ್ರಿಗೂ. ದೇವರು, ಕೆಲವೊಂದು ಪ್ರಾಣಿಗಳು ಲೈಫ್ ಲಾಂಗ್ ಒಂದೇ ಪಾರ್ಟ್ನರ್ ಜೊತೆ ಇರ್ತವೆ ಅಂತ ನಾವು ಆಲ್ರೆಡಿ ನಮಗೆ ಎಲ್ರಿಗೂ ಗೊತ್ತು. ಹಾಗೆ ಮನುಷ್ಯ ಜನ್ಮದಲ್ಲೂ ಕೂಡ ನಮಗೂ ಕೂಡ ಅದೇ ಒಂದು ಆಗಬೇಕು ವಿನಃ ಪದೇ ಪದೇ ಡಿವೋರ್ಸ್ ಆಗೋದು, ಮದುವೆ ಆಗೋದು, ಡಿವೋರ್ಸ್ ಆಗೋದು, ಮದುವೆ ಆಗೋದು ಅದು ಯೂಸ್ ಆಗಲ್ಲ. ಅಂಥದ್ರಲ್ಲಿ ರೇರ್ ಆಫ್ the rare ಕೇಸಲ್ಲಿ ಕೆಲವೊಂದು ಸಕ್ಸಸ್ ಆಗುತ್ತೆ. ಕೆಲವೊಂದು ಡಿವೋರ್ಸ್ ಆಗಿ ಅಥವಾ ಏನೋ ಎಕ್ಸ್ಪೈರ್ ಆಗಿ ಇನ್ನೊಂದು ಮದುವೆ ಆಗಿ ಅವರು ಸಕ್ಸಸ್ಫುಲ್ ಆಗಿರಬಹುದು. ಆದರೆ ಕೆಲವು ಹೆಚ್ಚಿನದಾಗಿ ಮದುವೆ ಆದಮೇಲೆ ಒಂದು ಮದುವೆ ಕಟ್ಟಾಯಿತು, ಇನ್ನೊಂದು ಮದುವೆ ಆಗೋದು, ಆ ಮದುವೆನೂ ಕಟ್ಟಾಗೋದು, ಇನ್ನೊಂದು ಮದುವೆ ಆಗೋದು, ಇದು ಸಕ್ಸಸ್ಫುಲ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಯಾವತ್ತೂ ಕೂಡ. ಸೊ ಡಿವೋರ್ಸ್ ತಗೊಳ್ಳೋಕ್ಕಿಂತ ಮುಂಚೆ ನೀವು ಯೋಚನೆ ಮಾಡಿ, ಯಾಕೆ ಸರಿ ಹೋಗ್ತಾ ಇಲ್ಲ, ಏನು ಪ್ರಾಬ್ಲಮ್ ಇದೆ, ಇದನ್ನೆಲ್ಲ ನೋಡೋ ಹಕ್ಕು ನಿಮಗಿದೆ. ಸೊ ಇದಕ್ಕೆ ನೀವು ಜಾತಕವನ್ನು ತೋರಿಸಿ ನೋಡಿ ತಿಳ್ಕೊಳ್ಳಿ ಏನು ಪ್ರಾಬ್ಲಮ್ ಇದೆ. ನಿಜವಾಗ್ಲೂ ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲದೆ, ಜಾತಕದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲದೆ ಯಾವ ಸಮಸ್ಯೆನೂ ಬರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಏನಾದರೂ ಒಂದು ಕೊರತೆ ಇರ ಇರಲೇಬೇಕು ಒಬ್ಬರಲ್ಲಿ ಅಥವಾ ಇನ್ನೊಬ್ಬರಲ್ಲಿ. ಸೊ ಏನು ಸಮಸ್ಯೆ, ಆ ಗ್ರಹಗಳ ತತ್ವಗಳನ್ನು ದಾನ ಮಾಡುವಂಥದ್ದು, ಅಥವಾ ಯಾವುದು ಒಳ್ಳೆಯದಿದೆ ಕುಟುಂಬಕ್ಕೆ, ಯಾವ್ಯಾವ ಗ್ರಹಗಳ ಒಂದು ಒಳಿತಿದೆ, ಆ ಗ್ರಹಗಳ ಒಂದು ತತ್ವಗಳನ್ನು ಎನ್ಹ್ಯಾನ್ಸ್ ಮಾಡಿಕೊಳ್ಳುವಂಥದ್ದು, ಯಾವುದು ನೆಗೆಟಿವಿಟಿ ಇದೆ ಅದನ್ನು ದೂರ ಇಡುವಂಥದ್ದು, ಯಾವುದು ಪಾಸಿಟಿವ್ ಇದೆ ಅದನ್ನು ಅಪ್ಲಿಫ್ಟ್ ಮಾಡುವಂಥದ್ದು. ಇದರಿಂದ ನಿಮ್ಮ ಜೀವನ ಸರಿ ಹೋಗುತ್ತೆ. ಮೂರನೇವರಿಗೆ ಹೇಳೋದ್ರಿಂದ ಯಾವುದು ಕೂಡ ಸರಿ ಹೋಗೋದಿಲ್ಲ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೆ ರಾಧೆ.